Hi everyone, good morning. ಹೇಗಿದ್ರೆ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತಿದ್ದೀನಿ. ಒಂದು ಸ್ವಲ್ಪ ಗಡಿಬಿಡಿಯಲ್ಲಿದ್ದೀನಿ. ಸಣ್ಣ ಕೆಳಗಡೆ ನಿಂತಿದ್ದಾರೆ, ಒಂದು ಸ್ವಲ್ಪ ಹೊರಗಡೆ ಹೋಗಿ ಬರೋಣ ಅಂತ ಅಂದರು, ಅದಕ್ಕೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಎಳ್ನೀರು ಅದು ಎಲ್ಲ ಕುಡ್ಕೊಂಡು ಬರೋಣ ಅಂತ ಅಂದರು. ಯಾರು ಬೇಡ ಅಂತಾರೆ, ಅದಕ್ಕೆ ನಾನು ಕೂಡ ಹೋಗ್ತಾ ಇದ್ದೀನಿ. ಯಪ್ಪ, ಹಾಂ ಇಲ್ಲೇ ಇದೆ, ಕೀ ಮರ್ತೋಗಿದ್ದೆ. ಅವ್ರು ಸಣ್ಣಲ್ಲಿ ಒಳಗೆ ಕೆಳಗಡೆ ವೇಟ್ ಮಾಡ್ತಿದ್ದಾರೆ. ಕಾರು ಅವ್ರ ಫ್ರೆಂಡಿಗೆ ಕೊಟ್ಟಿದ್ದಾರೆ, ಅವ್ರ ಫ್ರೆಂಡ್ ಸ್ಕೂಟಿ ಇವ್ರು ಇಟ್ಕೊಂಡಿದ್ದಾರೆ. ಇಂಥ ಬಿಸಿಲಲ್ಲಿ ಇವಾಗ ಸ್ಕೂಟಿಲಿ ಓಡಾಡಬೇಕು. ಬನ್ನಿ, ಇದು ಒಂಥರ ಮಜಾ ಅಂತ ಅನ್ಬೋದು. ಬನ್ನಿ ಹೋಗೋಣ. ತುಂಬ ಬಿಸಿಲಿದೆ, ಅದಕ್ಕೆ ಸ್ಕಾರ್ಫ್ ತೊಗೊಂಡೆ, ತಲೆ ಮೇಲೆ ಹೊತ್ಕೊಳ್ಳೋದು ಬರುತ್ತೆ ಅಂತೇಳಿ.
ಬಿಸಿಲು ತುಂಬ ಇದೆ, ಸ್ಕೂಟಿ ಮೇಲೆ ದೂರ ಹೋಗೋದು ಬೇಡ ಅಂತೇಳಿ ಇಲ್ಲೇ ಮನೆ ಹತ್ರನೇ ಕುಡಿತಾ ಇದ್ದೀವಿ. ಇಷ್ಟು ದಿನ ಲಾಗ್ ಹಾಕಿಲ್ಲ, ತುಂಬ ಜನ ಕಮೆಂಟ್ಸ್ ಮಾಡ್ತಿದ್ದೀರಿ ಯಾಕೆ ಲಾಗ್ ಹಾಕಿಲ್ಲ, ಯಾಕೆ ಶೇರ್ ಮಾಡ್ತಿಲ್ಲ ಅಂತೇಳಿ. ಯಾಕೆ ಅಂತ ನಾನು ಹೇಳ್ತೀನಿ. ಆ್ಯಂಡ್ ಮನೇಲಿ ಇಡ್ಲಿ ರವೆ ಖಾಲಿಯಾಗಿತ್ತು, ಇಡ್ಲಿ ತಿನ್ನಬೇಕು ಅಂತ ಅನ್ನಿಸ್ತಿತ್ತು. ಇವತ್ತು ಇಡ್ಲಿ ಬ್ಯಾಟರ್ ನೆನೆ ಹಾಕೋಣ ಅಂತೇಳಿ ಹೇಳಿದ್ದೆ, ಅದಕ್ಕೆ ಸಣ್ಣ ರವೆ ತೊಗೊಂಡು ಬಂದರು. ಆ್ಯಂಡ್ ಇವಾಗ ಮನೆ ಕಡೆ ಹೋಗ್ತಾ ಇದ್ದೀವಿ.
ಎಸ್, ಜಸ್ಟ್ ಮನೆಗೆ ಬಂದ್ವಿ. ಆ್ಯಂಡ್ ಇಡ್ಲಿ ರವೆ ಕೂಡ ತೊಗೊಂಡಿದ್ದಾರೆ. ಇದನ್ನು ಇವಾಗ ನೆನೆ ಹಾಕ್ತೀನಿ, ಯಾಕಂದರೆ ರಾತ್ರಿ ಆಗುತ್ತೆ.
ಈ ಕಲಬುರ್ಗಿ ಬಿಸಿಲಿಗೆ ಹೊರಗಡೆ ಹೋಗಬೇಕು ಅಂತಂದ್ರೇ ಭಯ ಆಗುತ್ತೆ. ಅಂಥದ್ರಲ್ಲೂ ಟೂ ವೀಲರ್ ಮೇಲಂತೂ ಆಗೋದೇ ಇಲ್ಲ, ತುಂಬ ಟಯರ್ಡ್ ಆಗ್ತಿತ್ತು. ಅದಕ್ಕೆ ಸ್ವಲ್ಪ ರೆಸ್ಟ್ ತೊಗೊಂಡ್ವಿ. ಅದಾದಮೇಲೆ ಇವಾಗ ನೀರು ಕುಡಿತಾ ಇದ್ದೀವಿ. ಯಾಕಂದರೆ ಹೊರಗಿಂದ ಬಂದ ತಕ್ಷಣ, ಅಂದರೆ ಬಿಸಿಲಲ್ಲಿ ಓಡಾಡಿದ ತಕ್ಷಣ ನೀರು ಕುಡಿಬಾರ್ದು, ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ ಮೇಲೆ ನೀರು ಕುಡಿಬೇಕು. ಅದಕ್ಕೆ ಇವಾಗ ನೀರು ಕುಡ್ದಾದ್ಮೇಲೆ ನಮ್ಮ ಫೇವ್ರೆಟ್ ಸೀರಿಯಲ್ ನೋಡ್ತಾ ಇದ್ದೀವಿ. ಸಣ್ಣಗೆ ಮತ್ತು ನನಗೆ ತುಂಬ ಇಷ್ಟ ಈ ಸೀರಿಯಲ್ ನೀನಾದೇನಾ ಅಂತೇಳಿ ತುಂಬ ವ್ಲಾಗಲ್ಲಿ ಶೇರ್ ಕೂಡ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಸಣ್ಣ ನನಗೆ ರೇಗಿಸ್ತಾ ಇದ್ದರು, ಅದರಲ್ಲಿ ಒಂದು ಸ್ವಲ್ಪ ಸ್ಟೋರಿ ಬರುತ್ತೆ. ಸೊ ಆ ಥರ ನಾನು ಮಾಡಿದರೆ ಹೇಗೆ ಮಾಡ್ತೀಯಾ ಅಂತಂದರೆ, ನಾನಂತಿದ್ದೆ ಡಿಶುಮ್ ಡಿಶುಮ್ ಮಾಡ್ತೀನಿ, ಇಬ್ಬರಿಗೂ ಹೊಡಿತೀನಿ ಅಂತೇಳಿ ನಾನಂತಿದ್ದೆ. ಸೊ ಹೀಗೆ comedy ಆಯಿತು. ಆ್ಯಂಡ್ ಹಸುವಾಗ್ತಿತ್ತು ಸಣ್ಣಗೆ ಮತ್ತು ನನಗೆ, ಅದಕ್ಕೆ ಪೋಹ ಆದರೂ ಮಾಡ್ಕೊಳ್ಳೋಣ ಅಂತೇಳಿ ಇವಾಗ ರೆಡಿ ಮಾಡ್ಕೊಳ್ತಿದ್ದೀನಿ.
ಟೈಮ್ ಇವಾಗ ಹನ್ನೆರಡೂವರೆ ಆಗ್ತಿದೆ. ಅಡುಗೆನೇ ಪ್ರಿಪೇರ್ ಮಾಡೋಣ ಅಂತ ಅಂದ್ಕೊಂಡೆ. ಸಣ್ಣ ಅಂದರು ಏನಾದರೂ ಲೈಟಾಗಿ ತಿನ್ನೋಣ, ಅಡುಗೆ ಏನು ಬೇಡ ಅಂತ ಅಂದರು. ಅದಕ್ಕೆ ಇವಾಗ ಪೋಹ ಮಾಡ್ತಿದ್ದೀನಿ. ಆ್ಯಂಡ್ ಇಡ್ಲಿ ರವೆ ಕೂಡ ತಂದಿದ್ವಲ್ವ, ಬಂದ ತಕ್ಷಣ ಉದ್ದಿನಬೇಳೆ ನೆನೆ ಹಾಕೋಣ ಅಂತ ಅಂದೆ. ಬಟ್ ಸಣ್ಣ ಫ್ರೆಂಡ್ ಫೋನ್ ಮಾಡಿಬಿಟ್ಟು trip ಪ್ಲ್ಯಾನ್ ಮಾಡಿದ್ದಾರೆ, ಅದಕ್ಕೆ ನೆನೆ ಹಾಕಲ್ಲ, ಇವತ್ತು ರಾತ್ರಿಯೇ ಹೋದರೂ ಹೋಗ್ಬೋದು, ಸೊ ಬೇಡ ಅಂತ ಇನ್ನೂ ನೆನೆ ಹಾಕಿಲ್ಲ ನಾನು. ಆ್ಯಂಡ್ ಇವಾಗ ಪೋಹ ರೆಡಿ ಮಾಡ್ಕೊಳ್ಳೋಣ. ಆ್ಯಂಡ್ ಲಾಗ್ ಕೂಡ ಏನಕ್ಕೆ ಹಾಕಿಲ್ಲ ಅಂಥೇಳಿ, ಇದು ಬಂದುಬಿಟ್ಟು fifteen days before video shoot ಮಾಡಿದ್ದು. ಟ್ರಿಪ್ಪಿಗೆ ಹೋಗಿದ್ವಲ್ವ, ಅದಕ್ಕೆ ನನಗೆ ಎಡಿಟ್ ಮಾಡೋಕ್ಕಾಗಿಲ್ಲ. ಟ್ರಿಪ್ಪಲ್ಲಿ ಹೋದರೆ ಬರೀ ಓಡಾಡೋದು, ಎಂಜಾಯ್ ಮಾಡೋದು ಅಷ್ಟೇ ಆಗುತ್ತೆ. ಎಡಿಟ್ ಮಾಡೋದು ಮಾಡೋದು ಅಂತಂದರೆ ಆಗೋದೇ ಇಲ್ಲ, ಟೈಮೇ ಸಾಕಾಗಲ್ಲ ನನಗೆ. ಯಾಕಂದರೆ ಬರೀ ಸುತ್ತಾಡೋದೇ ಆಗುತ್ತಲ್ವ, ಅದಕ್ಕೆ ಅದಕ್ಕೆ ಶೇರ್ ಮಾಡ್ಕೊಂಡಿಲ್ಲ. ನೀವೆಲ್ಲ ಕಮೆಂಟ್ಸ್ ಮಾಡ್ತಿದ್ರಿ, ನೋಡಿಬಿಟ್ಟು ಎಡಿಟ್ ಮಾಡಿ ಹಾಕೋಣ ಅಂತ ಅನಿಸ್ತಿತ್ತು, ಬಟ್ ಟೈಮ್ ಸಾಕಾಗಲ್ಲ ನನಗೆ. ಆ್ಯಂಡ್ ಫೈನಲಿ ಪೋಹ ರೆಡಿ ಆಗಿದೆ. ಟ್ರಿಪ್ಗೆ ಹೋಗೋಕ್ಕೆ ಎಲ್ಲ ಪ್ರಿಪೇರ್ ಮಾಡ್ಕೊಳ್ಬೇಕು, ಇನ್ನು ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಳ್ಳೋದಿದೆ. ಸರ್ಪ್ರೈಸ್ ಆಗಿ trip ಪ್ಲ್ಯಾನ್ ಮಾಡಿದರೆ ಒಂದು ಕಡೆ ಖುಷಿ ಆಗುತ್ತೆ, ಇನ್ನೊಂದು ಕಡೆ ಕೋಪ ಬರುತ್ತೆ. ನಾನು ಸಣ್ಣಗಂತೀನಿ, ಸರ್ಪ್ರೈಸ್ ಆಗಿ ಏನೇ ಗಿಫ್ಟ್ ಕೊಡು ನಡೆಯುತ್ತೆ, ಕೊಡದೇ ಇದ್ರೂ ನಡೆಯುತ್ತೆ, ಬಟ್ ಸರ್ಪ್ರೈಸ್ ಆಗಿ trip ಪ್ಲ್ಯಾನ್ ಮಾಡಬೇಡ ಅಂತ ಅಂತೀನಿ. ಯಾಕೆ ಅಂತಂದರೆ ಹುಡುಗಿರ್ದು ಒಂದೊಂದು ಇರಲ್ಲ ಅಲ್ವಾ, ಈ ಥರ ವ್ಯಾಕ್ಸಿಂಗ್ ಅಂತೆ, ಫೇಶಿಯಲ್ಲು ಅಥವಾ ಹೇರ್ ಸೆಟ್ಟಿಂಗ್ ಇರುತ್ತೆ, ಒಂದೊಂದು ಇರಲ್ಲ. ಅದಕ್ಕೆ ಸರ್ ಒಂದು ಟೂ ತ್ರೀ ಡೇಸ್ ಬಿಫೋರ್ ಆದರೂ ಹೇಳಪ್ಪ ಅಂತಂತೀನಿ, ಬಟ್ ಯಾವಾಗಲೂ ಸರ್ಪ್ರೈಸಾಗೇ ಪ್ಲ್ಯಾನ್ ಮಾಡ್ತಾರೆ ಅವರು, ಸಡನ್ನಾಗಿ ಪ್ಲ್ಯಾನ್ ಮಾಡ್ತಾರೆ. ಆ್ಯಂಡ್ ಇವಾಗ ಪಾರ್ಲರ್ ಹೋಗೋದಂತೂ ಆಗಲ್ಲ, ತುಂಬ ಬಿಸಿಲು ಇದೆ ಆ್ಯಂಡ್ ಟೈಮ್ ಕೂಡ ಇಲ್ಲ. ಸಣ್ಣ ಕೂಡ ಹೊರಗಡೆ ಹೋಗಿದ್ದಾರೆ ಪೋಹ ತಿಂದ್ಬಿಟ್ಟು. ಅದಕ್ಕೆ ನನ್ನ ಫ್ರೆಂಡನ್ನೇ ಕರೆಸಿದ್ದೀನಿ, ಅವಳು ಮನೇಲೇ ವ್ಯಾಕ್ಸಿಂಗ್ ಎಲ್ಲ ಮಾಡ್ತೀನಿ, ಫೇಶಿಯಲ್ ಮಾಡ್ತೀನಿ ಅಂತ ಅಂದಿದ್ದಾಳೆ. ಸೊ ಬನ್ನಿ.
ಫ್ರೆಂಡ್ ಬಂದು ಬಂದಿದ್ದಾಳೆ ಅಂತ ಅನಿಸುತ್ತೆ, ಬಟ್ ನಂಗೆ ಕಾಣಿಸ್ತಿದ್ದಾಳೆ. ಯಾರು ಅಂತ ಕೇಳಿದ್ರೆ ಮಾತಾಡ್ತಿಲ್ಲ. ಯಾರು? ನನಗೆ ಗೊತ್ತಿತ್ತು ನೀನೇ ಇದ್ದಂತ, ಯಾಕಂದ್ರೆ ಯಾರೇ ಆದ್ರೂ ಆನ್ಸರ್ ಮಾಡ್ತಾರ.
ಮಗಳ ನೀವು ಒಬ್ಬಕಿನೇ ಈ ಥರ ಕಾಡ್ಸಕ್ಕಿ.
ಹ್ಮ್
ನಾನೇ ಕಾಡಿಸ್ತೇನು ಮಗಳ.
ಹ್ಮ್
ನೀ ಅಂಜಬೇಕಾಗಿತ್ತು.
ಏನ ಅಂಜಲಪ್ಪ, ಯಾರಿಗೂ ಅಂಜಲ್ಲ. ಹ್ಮ್ ನಂಗೆ ಏನಂತ ತಿಳ್ಕೊಂಡಿದ್ದೀನಿ ಅಂಜಕ್ಕ?
ಮನುಷ್ಯ
ನಾನು ವಿಡಿಯೋ ಮಾಡಿದ್ರೆ ಬ್ಯುಸಿ ಇದ್ದೀನಿ, ಸೈಡಲ್ಲಿ ಇಟ್ಕೊಳ್ತೀನಿ.
ಹೆಂಗಾಗ್ತದೆ? ನಾವು ವಿಡಿಯೋ ಮಾಡೋರ್ನಾಗ ನಮ್ಮ ಮನೆಗೆ ಬಂದ್ಬಿಡ್ತು. ನಮ್ಮ ಅಣ್ಣ ಇದ್ದನು ಕರ್ಕೊಂಡು ಬರ್ಬಾರ್ದು.
ಇವಾಗೆ ಜಸ್ಟ್ ಹೋದ್ರು ಅವರು.
ಹಾ, ಮತ್ತ ಬರ್ಬೇಕಿಲ್ಲ.
ಇಲ್ಲ.
ನನ್ನ ಫ್ರೆಂಡು ಮೂರುವರೆವರೆಗೂ ಬಂದಿದ್ಲು. ಅದಾದಮೇಲೆ ವ್ಯಾಕ್ಸಿಂಗು ಮತ್ತು ಫೇಶಿಯಲ್ ಎಲ್ಲ ಆಯಿತು. ಲಗೇಜ್ ಇನ್ನೂ ಪ್ಯಾಕ್ ಮಾಡಿರಲಿಲ್ಲ ಅಲ್ವಾ, ಅದಕ್ಕೆ ನನಗೆ ಹೆಲ್ಪ್ ಮಾಡು ಅಂತ ಅಂದೆ. ಎಲ್ಲ ಬಟ್ಟೆ ಎಲ್ಲ ಮಡಚ್ಕೊಟ್ಲು, ನಾನು ಲಗೇಜ್ ಪ್ಯಾಕ್ ಮಾಡಿಕೊಂಡೆ. ಐದೂವರೆಗೆ ಹೋದ್ಲು ಅವಳು.
ಟ್ರೈನ್ ಹೇಗೂ ಅರ್ಲಿ ಮಾರ್ನಿಂಗ್ ಫೈವ್ ಫಿಫ್ಟೀನ್ಗಿತ್ತಲ್ವ, ಸ್ವಲ್ಪ ಹೊತ್ತು ನಿದ್ದೆ ಕೂಡ ಆಯಿತು ನಮಗೆ. ನಾವು ಮೂರುವರೆ ನಾಲ್ಕು ಗಂಟೆಗೆ ಹಾಗೆ ಎದ್ದೆ. ಎದ್ಬಿಟ್ಟು ಸ್ನಾನ ಎಲ್ಲ ಮಾಡ್ಕೊಂಡ್ಬಿಟ್ಟು ಹಾಗೆ ಕಾರಲ್ಲಿ ಹೋಗಬೇಕು ಅಂತ ಅಂದ್ವಿ ರೈಲ್ವೆ ಸ್ಟೇಷನ್ವರೆಗೂ. ಬಟ್ ಕಾರನ್ನು ಎಲ್ಲಿಡೋದು, ಅಲ್ಲಿ ಪಾರ್ಕೆಲ್ಲಿ ಮಾಡೋದು ಅಂಥೇಳಿ ಡೌಟ್ ಆಯಿತು. ಆಮೇಲೆ ಸಣ್ಣೊಂದು ಐಡಿಯಾ ಮಾಡಿದರು, ಕಾರಲ್ಲಿ ಫಸ್ಟು ಹೋಗ್ಬಿಟ್ಟು ಆಟೋ ಹುಡ್ಕೋಣ, ಆಮೇಲೆ ಮನೇಲಿ ತಂದುಬಿಟ್ಟು ಆಟೋನಲ್ಲಿ ಹೋಗೋಣ ರೈಲ್ವೆ ಸ್ಟೇಷನ್ಗೆ ಅಂತ ಅಂದರು. ಸೊ ಇವಾಗ ಆಟೋ ಹುಡ್ಕೋದಕ್ಕೆ ಹೋಗ್ತಾ ಇದ್ದೀವಿ ಇಬ್ಬರು ಸೇರಿಬಿಟ್ಟು. ಆ್ಯಂಡ್ ಬನ್ನಿ, ಆಟೋ ಸಿಗುತ್ತೋ ಅಲ್ವೋ ನೋಡೋಣ. ರಾತ್ರಿ ಇವಾಗ ನಾಲ್ಕೂವರೆ ಆಗ್ತಿದೆ time.
Auto railway station, railway station auto में आते जी हम। कितना पटारी बोन सर दो ही चलो पीछे चलो हमारे
ನನಗೆ ತುಂಬ ಭಯ ಆಗ್ತಿತ್ತು, ಯಾಕಂದರೆ ಟೈಮ್ ಬೇರೆ ಆಗಿದೆ, ಆಟೋ ಟೈಮಿಗೆ ಸಿಗುತ್ತೋ ಇಲ್ವೋ ಅಂತೇಳಿ. ಬಟ್ ಫೈನಲಿ ಬೇಗನೆ ಸಿಕ್ಬಿಡ್ತು. ಆ್ಯಂಡ್ ಅದಾದಮೇಲೆ ಕಾರನ್ನು ಮನೆಗೆ ತಂದು ಪಾರ್ಕ್ ಮಾಡಿದ್ವಿ. ಆ್ಯಂಡ್ ಕಾರಲ್ಲಿರೋ ಲಗೇಜೆಲ್ಲ ಆಟೋನಲ್ಲಿ ಶಿಫ್ಟ್ ಮಾಡಿಬಿಟ್ಟು ಇವಾಗ ರೈಲ್ವೆ ಸ್ಟೇಷನ್ ಕಡೆ ಬರ್ತಾ ಇದ್ದೀವಿ.
ತೊಗೊಂಬರ್ತದಂದು.
ಹಾಂ, ತೊಗೊಂಡ್ಬರ್ತೇನೆ ನಡಿ.
Thank you. ಸಾಮಾನು ನೋಡಿದ್ರಮ್ಮ ಏನಿಲ್ಲ.
ಹಾಂ, ತೊಗೊಂಡೇನಿ ತೊಗೊಂಡು. Thank you.
ಸಣ್ಣಗೆ ತುಂಬ ಸರ್ತಿ ಅಂದಿದ್ದೀನಿ, ಈ ಟ್ರೈನಲ್ಲಿ ಯಾವಾಗ ಕರ್ಕೊಂಡು ಹೋಗ್ತೀಯಾ, ಯಾವಾಗ ಕರ್ಕೊಂಡು ಹೋಗ್ತೀಯಾ ಅಂತ ತುಂಬ ಅಂದರೆ ತುಂಬ ತಲೆ ತಿಂದಿದ್ದೀನಿ. ಆ್ಯಂಡ್ ಫೈನಲಿ ಇವತ್ತು ಸಣ್ಣ ನನಗೆ ಕರ್ಕೊಂಡು ಹೋಗ್ತಿದ್ದಾರೆ. ಆ್ಯಂಡ್ ಅದು ಯಾವ ಟ್ರೈನ್ ಅಂತ ಇವಾಗ ಗೊತ್ತಾಗುತ್ತೆ, ಬನ್ನಿ. ಆ್ಯಂಡ್ ಇದರ ಎಕ್ಸ್ಪೀರಿಯೆನ್ಸ್ ಹೆಂಗಿತ್ತು, ಟ್ರೈನಲ್ಲಿ ಯಾವ್ಯಾವ ಫೆಸಿಲಿಟೀಸ್ ಇವೆ ಅಂತೇಳಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋದಿದೆ. ಆ್ಯಂಡ್ ಅದು ಟ್ರೈನ್ ಯಾವುದು ಅಂತಂದರೆ ondebharat ಟ್ರೈನ್. ನನಗೆ ಇದು ಸ್ಟಾರ್ಟ್ ಆದಂಗಿಂದ, ಗುಲ್ಬರ್ಗನಲ್ಲಿ ಸ್ಟಾರ್ಟ್ ಆಗದ ಆದಂಗಿಂದ ಯಾವಾಗ ಯಾವಾಗ ನಾನು travel ಮಾಡ್ತೀನಿ ಅಂತ ಅನಿಸ್ತಿತ್ತು. ಬಟ್ ಫೈನಲಿ ಇವತ್ತು ಆ ದಿನ ಬಂದಿದೆ. ತುಂಬ ಅಂದರೆ ತುಂಬ happy ಆಗಿದ್ದೀನಿ. ಆ್ಯಂಡ್ ಇದರ ಎಕ್ಸ್ಪೀರಿಯೆನ್ಸ್ ಹೆಂಗಿತ್ತು ಅಂತೇಳಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಬೇಕು. ಬಟ್ ಈ ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೊಳ್ಳೋದಿಲ್ಲ, ಅದರ ಸಪ್ರೇಟ್ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಿದೆ. ಸೊ ಇದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ like, share, comment and subscribe ಮಾಡ್ಕೊಳ್ಳೋದನ್ನು ಮರಿಬೇಡಿ. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಸಿಗ್ತೀನಿ ನಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. ಅಲ್ಲಿವರೆಗೂ take care guys, bye bye, lots of love.
ಒಂದೇ ಒಂದೇ ತಗೋ ತಗೋ ಒಂದೇ.